ವಿನಾಯಕ್ ಕಂಬಳಿ ಎಂಬ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತೊಂಬತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಪಡೆದು ಉತ್ತೀರ್ಣನಾಗಿರುವ ವಿದ್ಯಾರ್ಥಿಗೆ ಆಶ್ರಯ ಸಂಸ್ಥೆಯಲ್ಲಿ ಸನ್ಮಾನ ಮಾಡಲಾಯಿತು. ಶಿರಹಟ್ಟಿ ಪಟ್ಟಣದ ಕುರುಬ ಸಮಾಜದ ವಿದ್ಯಾರ್ಥಿ ವಿನಾಯಕ ಕಂಬಳಿ ಎಸ್ಎಲ್ಸಿ ಪರೀಕ್ಷೆ ಆಂಗ್ಲ ಮಾಧ್ಯಮದಲ್ಲಿ ಶೇಕಡ ತೊಂಬತ್ತೈದು ಪಾಯಿಂಟ್ ಎಂಟು ನಾಲ್ಕರಷ್ಟು ಅಂಕಗಳನ್ನು ಪಡೆದು ಸಮಾಜಕ್ಕೆ ಕೀರ್ತಿ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಅಕ್ಬರ್ ಸಾಬ್ ಯಾದಗಿರಿ ಮಾತನಾಡಿ, ಈ ವಿದ್ಯಾರ್ಥಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಹೀಗೆ ಹೆಚ್ಚೆಚ್ಚು ಅಂಕಗಳನ್ನು ಪಡೆದು ಇನ್ನು ಉನ್ನತ ಮಟ್ಟಕ್ಕೆ ಬೆಳೆಯಲಿ, ನಮ್ಮ ಶಿರಹಟ್ಟಿಯ ಹೆಸರನ್ನ ದೇಶದಾದ್ಯಂತ ಹೆಸರು ಮಾಡಲಿ ಎಂದರು. ನಂತರ ಶಶಿಧರ್ ಶಿರಸಂಗಿ ಮಾತನಾಡಿ, ವಿನಾಯಕ ಕಂಬಳಿ ತೊಂಬತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಪಡೆದು ಶಿರಹಟ್ಟಿ ಹೆಸರನ್ನ ತಂದಿದ್ದು ನಮಗೆಲ್ಲ ಖುಷಿಯಾಗಿದೆ. ಅವರ ತಂದೆ ರಾಮಣ್ಣ ಕಂಬಳಿ ಹೇಳಿದಂತೆ ನಮ್ಮ ವೃತ್ತಿ ಕುರಿ ಕಾಯೋದು, ನಮ್ಮ ಮಕ್ಕಳು ನಮ್ಮಂತೆ ಆಗದೆ ಉನ್ನತ ಶಿಕ್ಷಣ ಪಡೆದು ಶಿರಹಟ್ಟಿ ಪಟ್ಟಣಕ್ಕೆ ಕೀರ್ತಿ ತರಲಿ ಅಂತ ಅವರ ಆಶಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಸವರಾಜ ಒಡವಿ, ಅಕ್ಬರ್ ಸಾಬ ಯಾದಗಿರಿ, ಶ್ರೀನಿವಾಸ ಬಾರ್ಬಾರ, ಪ್ರದೀಪ್ ಗೋಡಪ್ಪಚನವ್ರ್, ಶಶಿಧರ್ ಶಿರಸಂಗಿ, ಗೌರೀಶ್ ನಾಗಶೆಟ್ಟಿ, ವೀರೇಶ್ ಉಮನಾಬಾದಿ ಮತ್ತಿತರರು ಉಪಸ್ಥಿತರಿದ್ದರು. Basavaraj Navalgund, N K S T V four, Shirahatti.
ನನ್ನ ಸಹೋದರರಂಥ ರಾಮಣ್ಣ ಕಂಬಳಿಯವರ ಸುಪುತ್ರ ವಿನಾಯಕ್ ಕಂಬಳಿಯವರು ಪ್ರತಿಶತ ತೊಂಬತ್ತ ನಾಲ್ಕು ಪಾಯಿಂಟ್ ಎಂಬತ್ನಾಲ್ಕು ತೊಂಬತ್ತೈದು ಪಾಯಿಂಟ್ ಎಂಬತ್ನಾಲ್ಕು ಪ್ರತಿಶತ ಅಂಕಗಳನ್ನು ಪಡೆದು ನಮ್ಮ ಶಿರಹಟ್ಟಿಗೆ ಒಳ್ಳೆಯ ಕೀರ್ತಿ ತಂದಿದ್ದಾರೆ. ರಾಮಣ್ಣ ಅವರು ಹೇಳೋದ ಪ್ರಕಾರ ನಾವು ಕುರಿ ಕಾದು ಜೀವನ ಮಾಡಿದ್ದೀವಿ, ನಮ್ಮ ಮಕ್ಕಳು ಆ ಟೈಪ್ ಆಗೋದು ಬೇಡ, ನಮ್ಮ ಸಮಾಜದಲ್ಲಿ ಉತ್ತುಂಗಕ್ಕೆ ಇರುವಂಥ ಕೆಲಸ ನನ್ನ ಮಗ ಮಾಡಿದಾನ. ಬರುವ ದಿನಮಾನಗಳಲ್ಲಿ K S I A S ಮಾಡಿ ನಮ್ಮ ರಾಜ್ಯಕ್ಕೆ ಹೆಸರು ತರಬೇಕು ತಂದ್ರೆ ಸಾಕು, ನನ್ನ ಈ ಒಂದು ಪರಿಶ್ರಮ ಸಾರ್ಥಕ ಆಗತ್ತಂತ ಅವರ ಒಂದು ಅಭಿಪ್ರಾಯನ ವ್ಯಕ್ತಪಡಿಸ್ಯಾರ. ಒಂದು ವಿನಾಯಕಿಗೆ ನಾವೆಲ್ಲರೂ ಸೇರಿ ಒಂದು ಅಭಿನಂದನೆ ಸಲ್ಲಿಸಿ ಅವರಿಗೆ ಯಾವಾಗಲೂ ಅವರ ಹಿಂದೆ ಇರ್ತೀವಿ ಅಂತ ಹೇಳ್ತಾ ಈ ನನ್ನ ಒಂದು ಎರಡು ಮಾತು ಹೇಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ.
ರಾಮಣ್ಣವರ ಮಗ ನಮ್ಮೂರಿನ ಕೀರ್ತಿಯನ್ನು ತಂದಿದ್ದಾನೆ. ಅವ್ರಿಗೆ ಹೆಚ್ಚಿಂದ ಏನು ಹೇಳ್ಬೇಕಪ್ಪ ಅಂದರೆ, ರಾಮಣ್ಣವರು ಕಷ್ಟಪಟ್ಟಾರ, ನಾವೆಲ್ಲ ಕುರಿಕಾದವರು, ನಮ್ಮ ಮಕ್ಕಳು ಚೆಂದಾಗಿ ಬೆಳೀಲಿ ಅನ್ನೋ ವಿಚಾರದಾಗ ಅವರು ತಮ್ಮ ಮನಸ್ಸಿಗೆ ಖುಷಿ ಪಟ್ಟಿದ್ದಾರೆ. ಅವರು ಪತ್ನಿಯವರಾಗಲಿ ಅವರಾಗಲಿ ಭಾಳ ಖುಷಿ ಪಟ್ಟಿದ್ದಾರೆ, ಭಾಳ ಖುಷಿಯಲ್ಲೇ ಇದ್ದಾರೆ ಅವರು. ಒಂದು ಒಂದೇನು ಹೇಳೋದಂದ್ರೆ, ನಾ ಖುಷಿ ಪಡೋದು ಏನಂದ್ರೆ, ನಮ್ಮೂರಿನ ಒಬ್ಬರು ಕುರುಬರ ಸಮಾಜದಾಗ ಈ ಮಟ್ಟಕ್ಕೆ ಬೆಳೆಯಾಕತ್ತನಂದ್ರೆ ಇನ್ನೂ ಎತ್ತರಕ್ಕೆ ಬೆಳೀಲಿ, ನಮ್ಮೂರು ಊರನ್ನು ದೆಹಲಿ ಮಠ, ನಮ್ಮೂರಿನ ಶಿರಹಟ್ಟಿ ಎಲ್ಲಿ ಐತಪ್ಪ ಅಂದ್ರೆ ದೆಹಲಿ ಮಠ ಮುಟ್ಲಿ, ಬರೋ ದಿನಮಾನದಲ್ಲಿ ಕರ್ನಾಟಕ ರಾಜ್ಯ ರಾಜ್ಯಕ್ಕನ ರ್ಯಾಂಕನ್ನು ಪಡೆದು ಒಳ್ಳೆಯ ಹುದ್ದೆದಾಗ ಹೋಗಲಿ ಅವರು. ಇನ್ನು ಬರುವಂಥ ಮಕ್ಕಳಿಗೆ ಅವರು ತಾವು ದೊಡ್ಡ ಹುದ್ದೆದಾಗ ಹೋಗಿಂದ ನಮ್ಮೂರು ಶಿರಹಟ್ಟಿ ಎಷ್ಟು ಶಾಲೆ ಒಳಗೆ ಹಿಂದಿದೆ ಅಷ್ಟು ಮುಂದೆ ಬರ್ತೈತೆ ಅನ್ನೋದು ನನ್ನ ಆಸೆ ಇದೆ. ಅದ್ರಂಗೆ ನಾನು ಏನು ಹೇಳ್ಬೇಕು ಇಚ್ಛೆ ಪಡ್ತೀನಿ ಅಂದರೆ, ಅವ್ರಿಗೆ ನಾನು ಏನು ಕೊಡ್ಲಿಕ್ಕಾಗಲ್ಲ, ಒಂದು ಪೆನ್ ಮಾತ್ರ ನನಗೆ ಕೊಡಲಿಕ್ಕೆ ಅವಕಾಶ ಕೊಟ್ಟ ದೇವರು, ಅದೊಂದು ಪೆನ್ ಕೊಡ್ತಿದ್ದೆ ನಾನು. ನಮಸ್ಕಾರ, ಯಾರು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.